Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಒಂದರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತೈದರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಎತ್ತಿನ ಹೊಳೆ ಯೋಜನೆ ಈ ಕೆಳಗಿನ ಯಾವ ಜಿಲ್ಲೆಗೆ ಕುಡಿಯುವ ನೀರನ್ನು ಒದಗಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೋಲಾರ, ತುಮಕೂರು, ರಾಮನಗರ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಸೊ ಎತ್ತಿನ ಹೊಳೆ ಯೋಜನೆ ಏನಿದೆ ಅದು ಕೋಲಾರ, ತುಮಕೂರು, ರಾಮನಗರ ಸೇರಿದಂತೆ ಈ ಬರಪೀಡಿತ ಬಯಲು ಸೀಮೆಯ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಒದಗಿಸುವಂತಹ ಒಂದು ಯೋಜನೆ ಆಗುತ್ತೆ. ಸೊ ಈ ಯೋಜನೆಯಿಂದ ಪಶ್ಚಿಮ ಘಟ್ಟಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳಿ ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ, ಒಂದು ತಕರಾರನ್ನ ಕೂಡ ತೆಗೆಯುತ್ತೆ. ಹಾಗಾಗಿ ಈ ಒಂದು ಯೋಜನೆಯಿಂದ ಏನು ಅರಣ್ಯ ನಾಶ ಆಗುತ್ತೆ, ಸೊ ಆ ಒಂದು ಅರಣ್ಯಕ್ಕೆ ಪರ್ಯಾಯವಾಗಿ ಸೊ ಇನ್ನೊಂದು ಜಾಗದಲ್ಲಿ ಸುಮಾರು ಐದುನೂರ ಎಂಟು ಎಕರೆ ಜಾಗದಲ್ಲಿ ಅರಣ್ಯವನ್ನ ಅಂದ್ರೆ ಅರಣ್ಯೀಕರಣವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ. ಹಾಗಾಗಿ ಸುದ್ದಿಯಲ್ಲಿ ಇದೆ. ನಮ್ಮ ಎಕ್ಸಾಮ್ ದೃಷ್ಟಿಯಿಂದ ಏನು ಇಂಪಾರ್ಟೆಂಟ್ ಅಂತಂದ್ರೆ ನಿಮ್ಮ ಎನ್ವಿರಾನ್ಮೆಂಟ್ ಮತ್ತು ಎಕಾಲಜಿ ಸೆಕ್ಷನ್ ಅಲ್ಲೂ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ. ಇವನ್ ಈ ಒಂದು ಯೋಜನೆ ಯಾವ ಜಿಲ್ಲೆಗೆ ಸಂಬಂಧಪಟ್ಟಿದೆ ಅಂತ ಕೂಡ ಡೈರೆಕ್ಟ್ ಆಗಿ ಕೇಳ್ತಾರೆ. ಸೊ ಆಲ್ರೆಡಿ ಹೇಳಿರೋ ಹಾಗೆ ಎತ್ತಿನ ಹೊಳೆ ಯೋಜನೆ ಏನಿದೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ರಾಮನಗರ, ಬೆಂಗಳೂರು ಗ್ರಾಮಾಂತರ ಸೇರಿದಂತೆ ಕರ್ನಾಟಕದ ಬರಪೀಡಿತ ಬಯಲು ಸೀಮೆ ಜಿಲ್ಲೆಗಳಿಗೆ ಕುಡಿಯುವ ನೀರನ್ನ ಒದಗಿಸುವಂತಹ ಯೋಜನೆ ಆಗುತ್ತೆ. ಈ ಯೋಜನೆಯ ಸ್ಥಳವನ್ನ ನಾವು ನೋಡೋದಾದ್ರೆ ಈ ಯೋಜನೆ ಕರ್ನಾಟಕದ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಮುಖ್ಯವಾಗಿ ನೆಲೆಗೊಳ್ಳುತ್ತೆ. ಸೊ ನೇತ್ರಾವತಿ ನದಿಯ ಉಪ ನದಿಯಾದ ಎತ್ತಿನಹೊಳೆ ನದಿಯನ್ನ ಇದು ಆಧರಿಸುತ್ತೆ. ಈ ಒಂದು ಯೋಜನೆಗೆ ಹೆಸರು ಯಾಕೆ ಎತ್ತಿನಹೊಳೆ ಅಂತ ಬರುತ್ತೆ, ಈ ನೇತ್ರಾವತಿ ನದಿಯ ಒಂದು ಉಪನದಿ ಯಾವುದು? ಎತ್ತಿನಹೊಳೆ. ಆ ಎತ್ತಿನಹೊಳೆ ನದಿಯನ್ನ ಆಧರಿಸಿದಂತಹ ಯೋಜನೆ ಆಗಿರೋದ್ರಿಂದ ಇದಕ್ಕೆ ಎತ್ತಿನಹೊಳೆ ಯೋಜನೆ ಅಂತ ಹೇಳಿ ಕರೀತಾರೆ. ಸೊ ಎಕ್ಸಾಮ್ನಲ್ಲಿ ಕೇಳ್ತಾರೆ ಎತ್ತಿನಹೊಳೆ ಯಾವ ನದಿಯ ಉಪನದಿ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೇತ್ರಾವತಿ ನದಿಯ ಉಪನದಿ ಆಗುತ್ತೆ. ಇನ್ನು ನೀರಿನ ಮೂಲವನ್ನ ನೋಡೋದಾದ್ರೆ ನೇತ್ರಾವತಿ ನದಿ ಜಲಾನಯನ ಪ್ರದೇಶದಿಂದ ಸರಿಸುಮಾರು ಇಪ್ಪತ್ನಾಲ್ಕು ಟಿ ಎಂ ಸಿ ನೀರನ್ನ ತಿರುಗಿಸುವುದಕ್ಕೆ ಇದು ಒಂದು ಯೋಜನೆ ಪ್ರಸ್ತಾಪವನ್ನ ಹೊಂದಿರುತ್ತೆ.
ಅಂದ್ರೆ ಆ ಒಂದು ನೀರನ್ನ ಬಳಕೆ ಮಾಡ್ಕೋಬೇಕು, ಯಾವುದಕ್ಕೆ? ಕುಡಿಯುವ ನೀರಿನ ಸಲುವಾಗಿ ಬಳಕೆಯನ್ನ ಮಾಡ್ಕೋಬೇಕು ಅಂತ ಹೇಳಿ ಹೇಳುತ್ತೆ. ಕರ್ನಾಟಕ ನೀರಾವರಿ ನಿಗಮ ನಿಯಮಿತ ಈ ಯೋಜನೆಯ ಅನುಷ್ಠಾನ ಸಂಸ್ಥೆ ಆಗುತ್ತೆ. ಸೊ ಈ ಒಂದು ಕ್ವಶನ್ ಬಗ್ಗೆ ಅಥವಾ ಎತ್ತಿನಹೊಳೆ ಯೋಜನೆ ಬಗ್ಗೆ ನಿಮ್ಮ ಕೆ ಎಸ್ ಮೇನ್ಸ್ನಲ್ಲಿ ಏನಾದರೂ ಎಕ್ಸಾಮ್ನಲ್ಲಿ ಕೇಳಿದ್ರೆ ಸೊ ಆವಾಗ ಇಷ್ಟೆಲ್ಲ ಇನ್ಫಾರ್ಮೇಶನ್ ತಮಗೆ ಗೊತ್ತಿರಬೇಕು. ಮತ್ತು ಘಟಕಗಳು ಬರುತ್ತೆ. ಈ ಯೋಜನೆಯು ಜಲಾಶಯ, ಕಾಲುವೆ ಮತ್ತು ಜಿಲ್ಲೆಗಳಾದ್ಯಂತ ನೀರನ್ನ ಸಂಗ್ರಹಿಸೋಕೆ ಮತ್ತು ಅದನ್ನ ಸಾಗಿಸೋಕೆ ಪೈಪ್ಲೈನ್ಗಳ ನಿರ್ಮಾಣವನ್ನ ಕೂಡ ಹೊಂದಿರುತ್ತೆ. ಯೋಜನೆ ಕೇವಲ ಕುಡಿಯುವ ನೀರಿನ ಉದ್ದೇಶಗಳಿಗಾಗಿ ವಿನ್ಯಾಸಗೊಳಿಸಲಾಗಿದೆ ಮತ್ತು ನೀರಾವರಿಗಾಗಿ ನಿಬಂಧನೆಗಳನ್ನ ಕೂಡ ಒಳಗೊಂಡಿರೋದಿಲ್ಲ. ಇನ್ನು ಈ ಯೋಜನೆಗೆ ಏನು ಪರಿಸರ ಕಾಳಜಿ ಇದೆ? ಪರಿಸರವಾದಿಗಳು ಅರಣ್ಯನಾಶ ಅಥವಾ ಪಶ್ಚಿಮ ಘಟ್ಟಗಳಲ್ಲಿನ ಜೀವ ವೈವಿಧ್ಯ ನಷ್ಟ, ನೀರಿನ ತಿರುವುಗಳಿಂದ ಸಂಭಾವ್ಯ ಪರಿಸರ ಅಸಮತೋಲನದ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸ್ತಾರೆ. ಅಂದ್ರೆ ಈ ಯೋಜನೆ ಅನುಷ್ಠಾನ ಆಯಿತು ಅಂತಂದ್ರೆ ಅರಣ್ಯ ನಾಶ ಆಗುತ್ತೆ, ಪಶ್ಚಿಮ ಘಟ್ಟಗಳಲ್ಲಿ ತೊಂದರೆ ಆಗುತ್ತೆ ಅಂತ ಕೂಡ ಕೆಲವೊಂದು ಪರಿಸರ ಕಾಳಜಿ ಅಥವಾ ಪರಿಸರ ಹಿತಾಸಕ್ತಿ ಕೂಡ ಇಲ್ಲಿ ಕಂಡು ಬರುತ್ತೆ. ಇನ್ನು ಇದಕ್ಕೆ ಹಣಕಾಸಿನ ಅಂಶವನ್ನ ನೋಡೋದಾದ್ರೆ ಈ ಯೋಜನೆಯ ಅಂದಾಜು ವೆಚ್ಚ ಹದಿಮೂರು ಸಾವಿರ ಕೋಟಿಗಳಷ್ಟು ಒಂದು ಅಂದಾಜು ವೆಚ್ಚವನ್ನ ಕೂಡ ಇದು ಹೊಂದಿರುತ್ತೆ. ಇನ್ನು ಕೆಲವೊಂದು ಸವಾಲುಗಳಿದೆ ಇದಕ್ಕೆ, ಈ ಯೋಜನೆಗೆ ಕೆಲವೊಂದು ಸವಾಲುಗಳಿದೆ, ಕೆಲವೊಂದು ಚಾಲೆಂಜಸ್ ಇದೆ. ಈ ಯೋಜನೆಯನ್ನ ಕಾರ್ಯಗತಗೊಳಿಸುವಲ್ಲಿ ವಿಳಂಬ ಆಗ್ತಾ ಇದೆ, ವೆಚ್ಚ ಕೂಡ ಮಿತಿ ಮೀರ್ತಾ ಇದೆ, ನೀರಿನ ತಿರುವು ತಾಂತ್ರಿಕ ಸವಾಲುಗಳನ್ನ ಹೊಂದಿದೆ. ಸೊ ಹೀಗೆ ಬೇರೆ ಬೇರೆ ಚಾಲೆಂಜಸ್ ಕೂಡ ಇದೆ. ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡ್ರೆ ನೀರಿನ ಕೊರತೆಯನ್ನು ತಗ್ಗಿಸೋಕೆ ಮತ್ತು ಕರ್ನಾಟಕದ ನೀರಿನ ಒತ್ತಡದ ಪ್ರದೇಶಗಳಲ್ಲಿ ಜೀವನದ ಗುಣಮಟ್ಟವನ್ನ ಕೂಡ ಸುಧಾರಣೆ ಮಾಡಬಹುದು. ಎಲ್ಲಿನ ನೀರಿನ ಲಭ್ಯತೆ ಕಮ್ಮಿ ಇದೆ, ಸೊ ಅಲ್ಲಿ ಒಂದು ಜೀವನ ಸುಧಾರಣೆ ಕೂಡ ಆಗುತ್ತೆ, ಜನರಿಗೆ ಒಂದು ನೀರಿನ ಅವಶ್ಯಕತೆ ಏನಿದೆ ಅದು ಕೂಡ ಪೂರೈಕೆ ಆಗುತ್ತೆ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಭಾರತದ ಕೊನೇರು ಹಂಪಿ ಇತ್ತೀಚೆಗೆ ಮಹಿಳಾ ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಯಾವ ಪದಕವನ್ನ ಜಯಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಚಿನ್ನದ ಪದಕ, ಬೆಳ್ಳಿಯ ಪದಕ, ಕಂಚಿನ ಪದಕ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕೊನೇರು ಹಂಪಿ ಅವರು ಈ ಒಂದು ಮಹಿಳಾ ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನ ಪಡ್ಕೋತಾರೆ. ಈ ಒಂದು ಮಹಿಳಾ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ ಎಲ್ಲಿ ನಡೀತು ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನ್ಯೂಯಾರ್ಕ್ನ ವಾಲ್ ಸ್ಟ್ರೀಟ್ನಲ್ಲಿ ನಡೆಯುತ್ತೆ. ನ್ಯೂಯಾರ್ಕ್ನಲ್ಲಿ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ಹೇಳೋದಾದ್ರೆ ನ್ಯೂಯಾರ್ಕ್ನ ವಾಲ್ ಸ್ಟ್ರೀಟ್ನಲ್ಲಿ ಈ ಒಂದು ಚಾಂಪಿಯನ್ಶಿಪ್ ಕೂಡ ನಡೆಯುತ್ತೆ. ಈ ಒಂದು ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕವನ್ನ ಪಡ್ಕೋತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ರಾಜ್ಯ ಭಾರತದಲ್ಲಿ ಅತಿ ಹೆಚ್ಚು ಚಹಾವನ್ನ ಉತ್ಪಾದನೆ ಮಾಡುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಅಸ್ಸಾಂ, ಕರ್ನಾಟಕ, ತಮಿಳುನಾಡು, ಕೇರಳ.
ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಅಸ್ಸಾಂ ಏನಿದೆ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಚಹಾ ಉತ್ಪಾದನೆ ಮಾಡುವಂತಹ ಒಂದು ರಾಜ್ಯ ಆಗುತ್ತೆ. ಸೊ ಈ ಒಂದು ಆರ್ಥಿಕ ವರ್ಷ ಏನಿದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚಹಾ ಉತ್ಪಾದನೆ ಏನಿದೆ ಹತ್ತು ಲಕ್ಷ ಕ್ವಿಂಟಾಲ್ ಇಳಿಕೆ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಈ ಕುರಿತು ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಮುಖ್ಯವಾಗಿ ಇದೇ ಪ್ರಶ್ನೆಯನ್ನ ಕೂಡ ಕೇಳಬಹುದು, ಅತಿ ಹೆಚ್ಚು ಚಹಾವನ್ನ ಉತ್ಪಾದನೆ ಮಾಡುವಂತಹ ರಾಜ್ಯ ಯಾವುದು ಅಂತ. ಸೊ ಅಸ್ಸಾಂ ಅತಿ ಹೆಚ್ಚು ಒಂದು ಚಹಾವನ್ನ ಉತ್ಪಾದನೆ ಮಾಡುತ್ತೆ ಮತ್ತು ದೇಶದ ಒಟ್ಟು ಉತ್ಪಾದನೆಯ ಸುಮಾರು ಶೇಕಡ ಐವತ್ತರಷ್ಟು ಒಂದು ಚಹಾ ಉತ್ಪಾದನೆಗೆ ಅಸ್ಸಾಂ ಕೊಡುಗೆಯನ್ನ ನೀಡುತ್ತೆ. ಸೊ ಅದಕ್ಕೆ ಕಾರಣ ಏನು, ಅಸ್ಸಾಂನ ಚಹಾದ ಸ್ಪೆಷಾಲಿಟಿ ಏನು ಅಂದ್ರೆ ಅದರ ಸುವಾಸನೆ ಇರ್ಬೋದು, ಅದರ ಬಣ್ಣ ಇರ್ಬೋದು, ಅವೆಲ್ಲವೂ ಕೂಡ ಸ್ಪೆಷಲ್ ಆಗಿ ಇರುತ್ತೆ. ಇನ್ನು ಪಶ್ಚಿಮ ಬಂಗಾಳ ಏನಿದೆ ಭಾರತದಲ್ಲಿ ಎರಡನೇ ಅತಿದೊಡ್ಡ ಚಹಾ ಉತ್ಪಾದಕ ರಾಜ್ಯ ಆಗುತ್ತೆ. ಇನ್ನು ಡಾರ್ಜಿಲಿಂಗ್ ಕೂಡ ಚಹಾದ ಉತ್ಪಾದನೆಗೆ ಪ್ರಸಿದ್ಧವಾಗಿರುತ್ತೆ. ವಿಶಿಷ್ಟವಾದಂತಹ ಪರಿಮಳ ಸುವಾಸನೆಗಾಗಿ ಅದು ವೈಶಿಷ್ಟ್ಯವನ್ನ ಹೊಂದಿರುತ್ತೆ. ಇನ್ನು ತಮಿಳುನಾಡು ಏನಿದೆ ಭಾರತದಲ್ಲಿ ಮುಖ್ಯವಾಗಿ ದಕ್ಷಿಣ ಭಾರತದಲ್ಲಿ ಪ್ರಮುಖ ಚಹಾ ಉತ್ಪಾದನಾ ರಾಜ್ಯ ಕೂಡ ಆಗುತ್ತೆ, ಯಾವುದು ತಮಿಳುನಾಡು. ಬಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಏನು, ಅಸ್ಸಾಂ, ಪಶ್ಚಿಮ ಬಂಗಾಳ ಅವೆಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಕೇರಳದಲ್ಲಿ ಮುಖ್ಯವಾಗಿ ಪಶ್ಚಿಮ ಘಟ್ಟಗಳಲ್ಲಿ ವಿಶೇಷವಾಗಿ ಮುನ್ನಾರ್, ವಯನಾಡ್, ಇಡುಕ್ಕಿಯಲ್ಲಿ ಕೂಡ ಚಹಾ ಕೃಷಿಗೆ ಹೆಸರುವಾಸಿ ಆಗಿರುತ್ತೆ. ಕರ್ನಾಟಕದ ಚಿಕ್ಕಮಗಳೂರು, ಕೊಡಗು ಜಿಲ್ಲೆಗಳಲ್ಲೂ ಕೂಡ ಚಹಾದ ತೋಟಗಳು ನಮಗೆ ಕಂಡುಬರುತ್ತೆ, ಚಹಾವನ್ನ ಬೆಳೀತಾರೆ. ತ್ರಿಪುರ ಕೂಡ ಚಹಾದ ಉತ್ಪಾದನೆಗೆ ಹೆಸರುವಾಸಿಯಾಗುತ್ತೆ. ಸೊ ಇಷ್ಟೆಲ್ಲ ರಾಜ್ಯಗಳು ಮುಖ್ಯವಾಗಿ ಚಹಾವನ್ನ ಬೆಳೆಯುತ್ತೆ. ಇನ್ನು ಸಿಕ್ಕಿಮಲ್ಲೂ ಕೂಡ ಮುಖ್ಯವಾಗಿ ಚಹಾದ ಒಂದು ನಮಗೆ ಗುಣಮಟ್ಟ ಅಥವಾ ಗುಣಮಟ್ಟ ಇರುವಂತಹ ಚಹಾ ನಮಗೆ ಕಂಡು ಬರುತ್ತೆ ಎಲ್ಲಿ, ಸಿಕ್ಕಿಂನಲ್ಲಿ ಕೂಡ. ಇವನ್ ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್ನಲ್ಲೂ ಕೂಡ ಬೆಳೀತಾರೆ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಜಿ ಡಿ ಪಿ ಎಷ್ಟಿರಲಿದೆ ಎಂದು ಆರ್ ಬಿ ಐ ವರದಿ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಆರು ಪಾಯಿಂಟ್ ಆರು ಶೇಕಡ, ಆರು ಪಾಯಿಂಟ್ ಎಂಟು ಶೇಕಡ, ಏಳು ಶೇಕಡ, ಏಳು ಪಾಯಿಂಟ್ ಎರಡು ಶೇಕಡ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಆರ್ ಬಿ ಐನ ಗವರ್ನರ್ ಆದಂತಹ ಸಂಜಯ್ ಮಲ್ಹೋತ್ರಾ ಅವರು ಸೊ ಒಂದು ಫೋರ್ಕಾಸ್ಟ್ ಅಂದ್ರೆ ಒಂದು ವರದಿಯನ್ನ ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಭಾರತದ ಜಿ ಡಿ ಪಿ ಏನಿದೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆರು ಪಾಯಿಂಟ್ ಆರು ಶೇಕಡ ಇರಲಿದೆ ಅಂತ ಹೇಳಿ ಒಂದು ಅಂದಾಜನ್ನ ಕೂಡ ಮಾಡ್ತಾರೆ ಜಿ ಡಿ ಪಿಯ ಪ್ರಗತಿಯ ದರ. ಸೊ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಆಗುತ್ತೆ. ಹಾಗೆ ಆರ್ ಬಿ ಐ ಕುರಿತು ಹೇಳೋದಾದ್ರೆ ಹಿಲ್ಟನ್ ಯಂಗ್ ಕಮಿಷನ್ನ ರೆಕಮೆಂಡೇಶನ್ ಮೇಲೆ ಆರ್ ಬಿ ಐ ಏನಾಗುತ್ತೆ ಎಸ್ಟಾಬ್ಲಿಷ್ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆ, ಅರಾಕನ್ ಆರ್ಮಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದ ಬಂಡುಕೋರರ ಗುಂಪಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬಾಂಗ್ಲಾದೇಶ್, ಮಯನ್ಮಾರ್, ಭೂತಾನ್, ನೇಪಾಳ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಇದು ಮಯನ್ಮಾರ್ ದೇಶದ ಒಂದು ಬಂಡುಕೋರರ ಗುಂಪಾಗುತ್ತೆ ಅರಾಕನ್ ಆರ್ಮಿ.
ಯಾಕೆ ಸುದ್ದಿಯಲ್ಲಿದೆ ಅಂತಂದ್ರೆ, ಈ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ದೇಶಗಳ ನಡುವೆ ಎರಡ್ನೂರ ಎಪ್ಪತ್ತೊಂದು ಕಿಲೋಮೀಟರ್ಗಳಷ್ಟು ಒಂದು ವ್ಯಾಪ್ತಿಯ ಗಡಿ ಭಾಗದ ಮೇಲೆ ಈ ಮಯನ್ಮಾರ್ನ ಬಂಡುಕೋರರ ಗುಂಪಾದ ಅರಾಕಾನ್ ಆರ್ಮಿ ಏನ್ ಮಾಡಿದೆ, ಹಿಡಿತವನ್ನ ಸಾಧಿಸಿರುತ್ತೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿರೋದ್ರಿಂದ ಈ ಒಂದು ಅರಾಕಾನ್ ಆರ್ಮಿ ಸುದ್ದಿಯಲ್ಲಿದೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಯಾವ ದೇಶದ ಬಂಡುಕೋರರ ಗುಂಪು ಅಂತ ಕೇಳಿದ್ರೆ ಮಯನ್ಮಾರ್ ದೇಶದ ಬಂಡುಕೋರರ ಗುಂಪಾಗುತ್ತೆ. ಈ ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ಗಡಿ ಏನಿದೆ ಅದು ಎರಡ್ನೂರ ಎಪ್ಪತ್ತೊಂದು ಕಿಲೋಮೀಟರ್ಗಳಷ್ಟು ಇರುತ್ತೆ. ಸೊ ಇಲ್ಲಿ ನಾಫ್ ನದಿ ಕಂಡು ಬರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಈ ಗಡಿ ಭಾಗದಲ್ಲಿ ಯಾವ ನದಿ ಇದೆ ಅಂತ ಕೂಡ ಕೇಳ್ತಾರೆ. ನಾಫ್ ನದಿ ಇದೆ ಮತ್ತು ಇಲ್ಲಿ ಮುಖ್ಯವಾಗಿ ಒರಟಾದ ಭೂಪ್ರದೇಶ ಕೂಡ ಕಂಡು ಬರುತ್ತೆ. ಇದು ಬಾಂಗ್ಲಾದೇಶದ ಚಿತ್ತಗಾಂಗ್ ವಿಭಾಗವನ್ನ ಮಯನ್ಮಾರ್ನ ರಖೈನ್ ರಾಜ್ಯಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಇಲ್ಲಿ ಕೆಲವೊಂದು ಗಡಿ ಪಾಯಿಂಟ್ಗಳು ಕೂಡ ಕಂಡು ಬರುತ್ತೆ. ಟೆಕ್ನಾಫ್, ಮೌಂಗ್ಡಾವ್ ಇವೆಲ್ಲವೂ ಕೂಡ ಪ್ರಮುಖ ಒಂದು ಪಾಯಿಂಟ್ಗಳು, ಗಡಿ ಪಾಯಿಂಟ್ಗಳಾಗುತ್ತೆ. ಈ ಗಡಿ ಏನಿದೆ ಮುಖ್ಯವಾಗಿ ಅಕ್ರಮ ವಲಸೆ, ರೋಹಿಂಗ್ಯಾ ನಿರಾಶ್ರಿತರ ಒಳಹರಿವು, ಮಾದಕ ವಸ್ತುಗಳ ಕಳ್ಳ ಸಾಗಣೆ ಮತ್ತು ಭದ್ರತಾ ಕಾಳಜಿಗಳಂತಹ ಸವಾಲುಗಳನ್ನು ಕೂಡ ಎದುರಿಸ್ತಾ ಇದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ ಸರ್ಕಾರೇತರ ಸಂಸ್ಥೆಗಳಲ್ಲಿ ಮಹಿಳೆಯರು ಉದ್ಯೋಗ ಮಾಡುವುದನ್ನು ನಿಷೇಧಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಪಾಕಿಸ್ತಾನ್, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಅಫ್ಘಾನಿಸ್ತಾನದಲ್ಲಿ ಮಹಿಳೆಯರು ಸರ್ಕಾರೇತರ ಸಂಸ್ಥೆಗಳಲ್ಲಿ ಈ ಒಂದು ಉದ್ಯೋಗ ಮಾಡುವುದನ್ನ ನಿಷೇಧ ಕೂಡ ಮಾಡಲಾಗಿರುತ್ತೆ. ಸೊ ಅಫ್ಘಾನಿಸ್ತಾನದ ಸರ್ಕಾರೇತರ ಸಂಸ್ಥೆಗಳಲ್ಲಿ ಮಹಿಳೆಯರು ಉದ್ಯೋಗ ಮಾಡುವುದನ್ನ ನಿಷೇಧ ಮಾಡಿರುತ್ತೆ ಅಲ್ಲಿನ ತಾಲಿಬಾನ್ ಸರ್ಕಾರ. ಸೊ ಅಫ್ಘಾನಿಸ್ತಾನದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರೂಪುಗೊಂಡಂತಹ ತಾಲಿಬಾನ್ ಏನಿದೆ ಸುನ್ನಿ ಇಸ್ಲಾಮಿಕ್ ಮೂಲಭೂತವಾದಿ ಗುಂಪಾಗುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ತಾಲಿಬಾನ್ ಯಾವಾಗ ರೂಪುಗೊಂಡಿತು ಅಂತ ಕೇಳಿದ್ರೆ ನೈನ್ಟೀನ್ ನೈನ್ಟಿ ಫೋರ್ನಲ್ಲಿ. ಇದೊಂದು ಸುನ್ನಿ ಇಸ್ಲಾಮಿಕ್ ಮೂಲಭೂತವಾದಿ ಗುಂಪಾಗುತ್ತೆ. ಇದು ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡ್ ಸಾವಿರದ ಒಂದರವರೆಗೆ ಅಫ್ಘಾನಿಸ್ತಾನವನ್ನ ಆಳ್ವಿಕೆ ಮಾಡುತ್ತೆ. ಮುಂದೆ ಕಟ್ಟುನಿಟ್ಟಾದ ಶರಿಯಾ ಕಾನೂನನ್ನ ಜಾರಿಗೊಳಿಸುತ್ತೆ. ಅಮೆರಿಕ ನೇತೃತ್ವದ ಆಕ್ರಮಣದಿಂದ ಹೊರಹಾಕಲ್ಪಟ್ಟ ನಂತರ ಅದು ದಂಗೆಯನ್ನ ನಡೆಸುತ್ತೆ. ಅಮೆರಿಕ ತನ್ನ ಸೈನ್ಯವನ್ನ ಹಿಂತೆಗೆದುಕೊಂಡ ನಂತರ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಒಂದು ತಾಲಿಬಾನ್ ಗುಂಪು ಮತ್ತೆ ಅಧಿಕಾರಕ್ಕೆ ಬರುತ್ತೆ. ಮಹಿಳೆಯರು ಇಲ್ಲಿ ಹಲವಾರು ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ. ಮುಖ್ಯವಾಗಿ ರಾಜಕೀಯ ಸವಾಲುಗಳಿರ್ಬಹುದು, ಸೊ ಬೇರೆ ಬೇರೆ ರೀತಿಯಾದಂತಹ ಸವಾಲುಗಳನ್ನ ಎದುರಿಸ್ತಾ ಇದ್ದಾರೆ. ಮುಂದಿನ ಪ್ರಶ್ನೆ, ಜಿಮ್ಮಿ ಕಾರ್ಟರ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ದೇಶದ ಅಧ್ಯಕ್ಷರಾಗಿದ್ದರು ಅಂತ ಪ್ರಶ್ನೆ. ಆಯ್ಕೆಗಳು ಅಮೆರಿಕ, ಕೆನಡಾ, ಬ್ರೆಜಿಲ್, ದಕ್ಷಿಣ ಆಫ್ರಿಕಾ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಅಮೆರಿಕ ದೇಶದ ಮೂವತ್ತೊಂಬತ್ತನೇ ಅಧ್ಯಕ್ಷರಾಗಿದ್ರು ಜಿಮ್ಮಿ ಕಾರ್ಟರ್.
ಸೊ ಜಿಮ್ಮಿ ಕಾರ್ಟರ್ ಇತ್ತೀಚೆಗೆ ನಿಧನ ಹೊಂದಿದ್ದಾರೆ. So James Earl Carter Junior ಅಂತ ಕೂಡ ಇವರ ಪೂರ್ಣ ಹೆಸರಾಗುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಜನನ ಆಗುತ್ತೆ. ಅಮೆರಿಕಾದ ಮೂವತ್ತೊಂಬತ್ತನೇ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಿಂದ ಹತ್ತೊಂಬತ್ತು ನೂರ ಎಂಬತ್ತೊಂದರ ಕಾಲಾವಧಿಯಲ್ಲಿ ಅಮೆರಿಕ ದೇಶದ ಅಧ್ಯಕ್ಷರು ಕೂಡ ಆಗಿದ್ರು. ಮುಂದೆ ಅವರ ಸಂಘರ್ಷ ಪರಿಹಾರ ಮತ್ತು ರೋಗ ನಿರ್ಮೂಲನೆಗಾಗಿ ಕಾರ್ಟರ್ ಸೆಂಟರ್ನೊಂದಿಗೆ ಮಾಡಿದ ಕೆಲಸಕ್ಕಾಗಿ ಎರಡ್ ಸಾವಿರದ ಎರಡರಲ್ಲಿ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಕೂಡ ಅವರು ಪಡ್ಕೊಂಡಿರ್ತಾರೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ ಅಂತ ಪ್ರಶ್ನೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಸೆಡೆಕ್ಸ್ ಯೋಜನೆ ಇಸ್ರೋಗೆ ಸಂಬಂಧಿಸಿದೆ. ಎರಡನೇದಾಗಿ, ಕಕ್ಷೆಯಲ್ಲಿ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ನಡೆಸುವಂತಹ ಸಾಮರ್ಥ್ಯ ಈ ಯೋಜನೆ ಹೊಂದಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಎರಡು ಕೂಡ ಸರಿಯಾದಂತಹ ಹೇಳಿಕೆ ಆಗುತ್ತೆ. ಸೊ ರೀಸೆಂಟ್ ಆಗಿ ಬಾಹ್ಯಾಕಾಶದಲ್ಲಿ ಎರಡು ಉಪಗ್ರಹಗಳನ್ನ ಜೋಡಿಸುವಂತಹ, ಅಂದ್ರೆ ಡಾಕಿಂಗ್ ಅಂತ ಕರೀತಾರೆ. ಡಾಕಿಂಗ್ ಅಂತಂದ್ರೆ ಎರಡು ಉಪಗ್ರಹಗಳನ್ನ ಜೋಡಿಸುವಂತಹ ಒಂದು ಯೋಜನೆ ಆಗುತ್ತೆ ಸೆಡೆಕ್ಸ್ ಯೋಜನೆ. ಸೊ ಈ ಯೋಜನೆಗಾಗಿ ಎರಡು ಉಪಗ್ರಹಗಳನ್ನ ನಮ್ಮ ಇಸ್ರೋ ಲಾಂಚ್ ಮಾಡುತ್ತೆ. ಸೆಡೆಕ್ಸ್ ಎ ಮತ್ತು ಸೆಡೆಕ್ಸ್ ಬಿ ಅನ್ನುವಂತಹ ಎರಡು ಉಪಗ್ರಹಗಳನ್ನ P S L V rocket ಮೂಲಕ ಶ್ರೀಹರಿಕೋಟಾದಿಂದ ಲಾಂಚ್ ಮಾಡುತ್ತೆ. ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಿಂದ ಲಾಂಚ್ ಮಾಡುತ್ತೆ. ಸೊ ಇದರ ಉದ್ದೇಶ ಏನು? ಸೆಡೆಕ್ಸ್ ಅಂತಂದ್ರೆ ಡಾಕಿಂಗ್ ಮತ್ತು ಅನ್ಡಾಕಿಂಗ್ ನಡೆಸುವಂತಹ ಸಾಮರ್ಥ್ಯ ಹೊಂದಿರುವಂತಹ ಒಂದು ಯೋಜನೆ ಇದಾಗುತ್ತೆ. ಮುಂದಿನ ಪ್ರಶ್ನೆ, ಅಂಜಿ ಕೇಬಲ್ ಬ್ರಿಡ್ಜ್ ಸೇತುವೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದರ ಉದ್ದ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು ಐದುನೂರ ಐವತ್ತು ಮೀಟರ್, ಎರಡ್ನೂರ ಇಪ್ಪತ್ತೈದು ಮೀಟರ್, ಏಳ್ನೂರ ಇಪ್ಪತ್ತೈದು ಮೀಟರ್, ಎಂಟುನೂರ ಐವತ್ತು ಮೀಟರ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಏಳ್ನೂರ ಇಪ್ಪತ್ತೈದು ಮೀಟರ್ ಉದ್ದದ ಒಂದು ಕೇಬಲ್ ಬ್ರಿಡ್ಜ್ ಆಗುತ್ತೆ. ಮುಖ್ಯವಾಗಿ ಕಾಶ್ಮೀರದಲ್ಲಿ ಕಂಡುಬರುತ್ತೆ. ಇದೊಂದು ಕಾಶ್ಮೀರದಲ್ಲಿ ಕಂಡುಬರುವಂತಹ ಒಂದು ಬ್ರಿಡ್ಜ್ ಆಗುತ್ತೆ. ಕಾಶ್ಮೀರ ಕಣಿವೆಯನ್ನ ಭಾರತದ ರೈಲ್ವೆ ಜಾಲದೊಂದಿಗೆ ಸಂಪರ್ಕಿಸುವಂತಹ ಒಂದು ಯೋಜನೆ ಇದಾಗುತ್ತೆ. ಸೊ ಇದು ಮುಖ್ಯವಾಗಿ ನಾಲ್ಕುನೂರ ಐವತ್ತೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿದೆ. ಸೊ ನದಿಯಿಂದ ಎಷ್ಟರ ಎಷ್ಟು ಎತ್ತರ ಇದೆ ಅಂತಂದ್ರೆ ಮುನ್ನೂರ ಮೂವತ್ತೊಂದು ಮೀಟರ್ ಎತ್ತರ ಇದೆ. ಸೊ ಮುಖ್ಯವಾಗಿ ಏಳ್ನೂರ ಇಪ್ಪತ್ತೈದು ಮೀಟರ್ ಉದ್ದ ಕೂಡ ಈ ಯೋಜನೆ ಅಥವಾ ಈ ಒಂದು ಕೇಬಲ್ ಬ್ರಿಡ್ಜ್ ಇರುತ್ತೆ. ಸೊ ಇದು ಕಾಶ್ಮೀರ ಕಣಿವೆಯನ್ನ ಭಾರತದ ರೈಲ್ವೆ ಜಾಲದೊಂದಿಗೆ ಸಂಪರ್ಕಿಸುವಂತಹ ಒಂದು ಯೋಜನೆ ಆಗುತ್ತೆ. ಸೊ ಮುಂದಿನ ಪ್ರಶ್ನೆ, ಕಿಂಗ್ ಕಪ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಂಚಿನ ಪದಕ ಗೆದ್ದ ಭಾರತೀಯ ಆಟಗಾರ ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಲಕ್ಷ್ಯ ಸೇನ್, ಎಚ್ ಎಸ್ ಪ್ರಣಯ್, ಸತೀಶ್ ಕುಮಾರ್, ಪ್ರಿಯಾಂಶು ರಾಜಾವತ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಲಕ್ಷ್ಯ ಸೇನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಿಂಗ್ ಕಪ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಅಲ್ಲಿ ಕಂಚಿನ ಪದಕವನ್ನ ಗೆದ್ದಿರ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಉದ್ಘಾಟನಾ ಕಿಂಗ್ ಕಪ್ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಓಪನ್ನಲ್ಲಿ ಲಕ್ಷ್ಯ ಸೇನ್ ಕಂಚಿನ ಪದಕವನ್ನ ಖಚಿತಪಡಿಸ್ಕೋತಾರೆ. ಅವರು ಫ್ರೆಂಚ್ ಆಟಗಾರ ಆಗಿರುವಂತಹ ಅಲೆಕ್ಸ್ ಲೇನಿಯರ್ ಅವರನ್ನ ನೇರವಾಗಿ ಸೋಲಿಸಿ ಈ ಪದಕವನ್ನ ಗೆದ್ದಿರ್ತಾರೆ.
ಮುಂದಿನ ಪ್ರಶ್ನೆ, ಪೊಬಿಟೋರಾ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಒಡಿಶಾ, ಮಧ್ಯಪ್ರದೇಶ್, ಮಣಿಪುರ್, ಅಸ್ಸಾಂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಅಸ್ಸಾಂನಲ್ಲಿ ಪೊಬಿಟೋರಾ ವನ್ಯಜೀವಿ ಅಭಯಾರಣ್ಯ ಕಂಡುಬರುತ್ತೆ. ಅಸ್ಸಾಂನ ಮೋರಿಗಾಂವ್ನ ಪೊಬಿಟೋರಾ ವನ್ಯಜೀವಿ ಅಭಯಾರಣ್ಯದ ಬಳಿ ಸೊ ಆಂಟಿ ಡೆಪ್ರಿಡೇಷನ್ ಸ್ಕ್ವಾಡ್ಗಳನ್ನ ಪರಿಚಯ ಮಾಡಲಾಗಿರುತ್ತೆ. ಸೊ ಪೊಬಿಟೋರಾ ವನ್ಯಜೀವಿ ಅಭಯಾರಣ್ಯ ಅಸ್ಸಾಂನ ಗುವಾಹಟಿಯ ಪೂರ್ವ ಭಾಗದಲ್ಲಿ ಕಂಡುಬರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಈ ಒಂದು ವನ್ಯಜೀವಿ ಅಭಯಾರಣ್ಯವನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಇದು ಬ್ರಹ್ಮಪುತ್ರ ಪ್ರವಾಹ ಪ್ರದೇಶಗಳ ಭಾಗ ಕೂಡ ಆಗಿರುತ್ತೆ. ಮುಂದಿನ ಪ್ರಶ್ನೆ, ವಿಶ್ವ ಆಡಿಯೋ ವಿಜುವಲ್ ಮತ್ತು ಎಂಟರ್ಟೈನ್ಮೆಂಟ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದರ ಆತಿಥೇಯ ದೇಶ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಫ್ರಾನ್ಸ್, ಭಾರತ, ಚೀನಾ, ರಷ್ಯಾ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಭಾರತ ವಿಶ್ವ ಆಡಿಯೋ ವಿಜುವಲ್ ಮತ್ತು ಎಂಟರ್ಟೈನ್ಮೆಂಟ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆತಿಥೇಯ ದೇಶ ಆಗುತ್ತೆ. ಸೊ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ಮೊದಲ ಬಾರಿಗೆ ವಿಶ್ವ ಆಡಿಯೋ ವಿಜುವಲ್ ಎಂಟರ್ಟೈನ್ಮೆಂಟ್ ಶೃಂಗಸಭೆಯನ್ನ ಆಯೋಜನೆ ಮಾಡ್ತಾ ಇದೆ. ವೇವ್ಸ್ ಇಡೀ ಮೀಡಿಯಾ ಮತ್ತು ಎಂಟರ್ಟೈನ್ಮೆಂಟ್ ಉದ್ಯಮವನ್ನ ಆವರಿಸುತ್ತೆ. ಜಾಗತಿಕ ನಾಯಕರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಮುಖ್ಯವಾಗಿ ನಮಗೆ ಎಲ್ಲಿ ನಡೀತಾ ಇದೆ ಅಂತ ಕೂಡ ಗೊತ್ತಿರಬೇಕು ಸಾಕಷ್ಟು. ಮುಂದಿನ ಪ್ರಶ್ನೆ, ಭಾರತ ಆಹಾರ ವಿತರಣೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋರೋ ವೈರಸ್ನ ಏಕಾಏಕಿ ಒಂದು ಅವಘಡಕ್ಕೆ ಅಥವಾ ಏಕಾಏಕಿ ದಾಳಿಗೆ ಒಳಗಾಗಿದ್ದು ಯಾವ ದೇಶ ಇದನ್ನ ವರದಿ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು France, United States, China, Russia. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಅಮೆರಿಕ ಈ ನೋರೋ ವೈರಸ್ ಬಗ್ಗೆ ಅದರ ಒಂದು ಅಟ್ಯಾಕ್ ಬಗ್ಗೆ ವರದಿ ಕೂಡ ಮಾಡುತ್ತೆ. ಸೊ ಯುನೈಟೆಡ್ ಸ್ಟೇಟ್ಸ್ನಲ್ಲಿ ನೋರೋ ವೈರಸ್ನ ಏಕಾಏಕಿ ತೀವ್ರವಾಗಿ ಏರಿಕೆ ಆಗಿರುತ್ತೆ. ಸೊ ಡಿಸೆಂಬರ್ ಆರಂಭದಲ್ಲಿ ತೊಂಬತ್ತೊಂದು ಪ್ರಕರಣಗಳು ಇಲ್ಲಿ ಮುಖ್ಯವಾಗಿ ಕಂಡುಬರುತ್ತೆ. ಸೊ ನೋರೋ ವೈರಸ್ ಗ್ಯಾಸ್ಟ್ರೋ ಎಂಟರ್ಟೈಟಿಸ್ ಅನ್ನ ಉಂಟು ಮಾಡುವಂತಹ ಒಂದು ಸಾಂಕ್ರಾಮಿಕ ವೈರಸ್ ಆಗುತ್ತಾ. ಇದನ್ನ ಹೊಟ್ಟೆ ಜ್ವರ ಅಥವಾ ಚಳಿಗಾಲದ ವಾಂತಿ ದೋಷ ಅಂತ ಕೂಡ ಕರೀತಾರೆ. ಸೊ ಮುಖ್ಯವಾಗಿ ಇದು ಎಲ್ಲಾ ವಯಸ್ಸಿನ ಜನರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಕಲುಷಿತ ಆಹಾರ ಇರಬಹುದು, ನೀರು ಅಥವಾ ಕಲುಷಿತ ಮೇಲ್ಮೈ ಇವುಗಳ ನಿಕಟ ಸಂಪರ್ಕದಿಂದ ತ್ವರಿತವಾಗಿ ಇದು ಹರಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಎಲ್ಲಾ ಏಳು ಖಂಡಗಳಲ್ಲಿ ಅತ್ಯುನ್ನತ ಶಿಖರಗಳನ್ನ ಏರಿದ ಅತ್ಯಂತ ಕಿರಿಯ ಮಹಿಳೆ ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಪ್ರಗತಿ ಬಿಸ್ಟ್, ಕಾಮ್ಯಾ ಕಾರ್ತಿಕೇಯನ್, ಸನಯಾ ಗುಪ್ತಾ, ಕೀರ್ತಿ ರಾವತ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಕಾಮ್ಯಾ ಕಾರ್ತಿಕೇಯನ್ ರೀಸೆಂಟ್ ಆಗಿ ಏಳು ಖಂಡಗಳಲ್ಲಿ ಅತ್ಯುನ್ನತ ಶಿಖರಗಳನ್ನ ಏರಿದಂತಹ ಅತ್ಯಂತ ಕಿರಿಯ ವಯಸ್ಸಿನ ಮಹಿಳೆ ಆಗ್ತಾರೆ. ಹದಿನೇಳರ ಹರೆಯದ ಕಾಮ್ಯಾ ಕಾರ್ತಿಕೇಯನ್ ಅವರು ಏಳು ಖಂಡಗಳ ಅತ್ಯಂತ ಎತ್ತರದ ಶಿಖರಗಳನ್ನ ಏರಿದಂತಹ ಅತ್ಯಂತ ಕಿರಿಯ ಮಹಿಳೆ ಎಂಬ ಹೆಗ್ಗಳಿಕೆಗೆ ಪಾತ್ರ ಕೂಡ ಆಗ್ತಾರೆ.
ಸೊ ಇವರು ಡಿಸೆಂಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿಲಿಯ ಸ್ಟ್ಯಾಂಡರ್ಡ್ ಟೈಮ್ ಸೆವೆಂಟೀನ್ ಟ್ವೆಂಟಿಗೆ ಸೊ ತನ್ನ ತಂದೆಯಾದಂತಹ C D R S Karthikeyan ಅವರೊಂದಿಗೆ ಅಂಟಾರ್ಟಿಕಾದ ಮೌಂಟ್ ವಿನ್ಸನ್ ಅನ್ನ ತಲುಪ್ತಾರೆ. ಸೊ ಅಂಟಾರ್ಟಿಕಾದಲ್ಲಿ ಕಂಡು ಬರುತ್ತೆ ಯಾವುದು? ಮೌಂಟ್ ವಿನ್ಸನ್ ಅನ್ನು ಅವರು ತಲುಪ್ತಾರೆ. ಇನ್ನು ಆಫ್ರಿಕಾದ Mount Kilimanjaro, Mount Elbrus Europe, ಹಾಗೆ ಆಸ್ಟ್ರೇಲಿಯಾದ ಮೌಂಟ್ ಕೊಸಿಯುಸ್ಕೋ, ಹಾಗೆ ದಕ್ಷಿಣ ಅಮೆರಿಕಾದ ಮೌಂಟ್ ಅಕನ್ನೋಗುವಾ, ಹಾಗೆ ಉತ್ತರ ಅಮೆರಿಕಾದ ಮೌಂಟ್ ಡೆನಾಲಿ, ಹಾಗೆ ಏಷ್ಯಾದ ಮೌಂಟ್ ಎವರೆಸ್ಟ್ ಅನ್ನ ಕೂಡ ಇವರು ಏರಿರ್ತಾರೆ. ಸೊ ಯಾವ ಕಾಂಟಿನೆಂಟ್ನಲ್ಲಿ ಯಾವ ಎವರೆಸ್ಟ್ ಅನ್ನ ಏರಿದ್ದಾರೆ ಅನ್ನೋದು ಕೂಡ ತಮಗೆ ಗೊತ್ತಿರಬೇಕು. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಮತ್ತು join to learn ಅಫಿಷಿಯಲ್ ಆ್ಯಪ್ನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳು ಉಚಿತವಾಗಿ ಲಭ್ಯವಿರುತ್ತೆ. ಸೊ ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಟೆಸ್ಟ್ಗಳಾಗಿರ್ಬೋದು, ಹಾಗೆ ಇವನ್ ಕ್ಲಾಸಸ್ ಆಗಿರ್ಬೋದು, ಇವನ್ ನೋಟ್ಸ್ ಮತ್ತು ಎವ್ರಿ ಡೇ ಕರೆಂಟ್ ಅಫೇರ್ಸ್ನ ಒಂದು ಮಾಕ್ ಟೆಸ್ಟ್ಗಳು ಕೂಡ ಅವೈಲೇಬಲ್ ಇರುತ್ತೆ. ಸೊ ತಮಗೇನಾದರೂ ಇವುಗಳ ಬೆನಿಫಿಟ್ ಬೇಕಾಗಿದ್ರೆ join to learn ಆ್ಯಪ್ಗೆ ವಿಸಿಟ್ ಅನ್ನು ಕೂಡ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.